ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು ಏಳನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದ ಚಟುವಟಿಕೆಗಳ ಕುರಿತಾದ ವಿಡಿಯೋನ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಅಧ್ಯಾಯ ಎರಡು, ಆಹಾರ, ಆರೋಗ್ಯ ಮತ್ತು ಕಾಯಿಲೆಗಳು. ವಿದ್ಯಾರ್ಥಿಗಳೇ, ಸಮತೋಲಿತ ಆಹಾರದ ಬಗ್ಗೆ ತಿಳಿದಿರುವಿರಿ. ನಮ್ಮ ಆಹಾರದಲ್ಲಿ ಪೋಷಕಾಂಶಗಳ ಮಹತ್ವ ಹಾಗೂ ನ್ಯೂನ ಪೋಷಣೆಗಳಿಗೆ ಸಂಬಂಧಿಸಿದ ಈ ಕೆಳಗಿನ ಚಟುವಟಿಕೆಗಳನ್ನು ಪೂರ್ಣಗೊಳಿಸಿರಿ. ಚಟುವಟಿಕೆ ಒಂದು, ಅಧ್ಯಾಯ ಒಂದರ ಚಟುವಟಿಕೆ ಎರಡರ ಕೋಷ್ಟಕದಲ್ಲಿ ಪಟ್ಟಿ ಮಾಡಿದ ಪೋಷಕಾಂಶಗಳ ಪೋಷಣಾ ಮಹತ್ವವನ್ನು ವಿವರಿಸಿರಿ. ಪೋಷಕಾಂಶಗಳು ಪೋಷಣಾ ಮಹತ್ವ. ಕಾರ್ಬೋಹೈಡ್ರೇಟ್, ಕೊಬ್ಬು ಅಥವಾ ಲಿಪಿಡ್ ದೇಹಕ್ಕೆ ಮುಖ್ಯವಾದ ಶಕ್ತಿಯನ್ನು ಒದಗಿಸುತ್ತದೆ. ಖನಿಜಗಳು, ಪ್ರೋಟೀನ್ ದೇಹದ ಬೆಳವಣಿಗೆ ಮತ್ತು ನಿರ್ವಹಣೆಯ ಕಾರ್ಯವನ್ನು ಮಾಡುತ್ತವೆ. ವಿಟಮಿನ್ ದೇಹಕ್ಕೆ ರೋಗ ಬರದಂತೆ ರಕ್ಷಣೆಯನ್ನು ನೀಡುತ್ತವೆ. ನೀರು ದೇಹವು ಆಹಾರದಿಂದ ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸಹಕರಿಸುತ್ತದೆ. ನಾರು ಜೀರ್ಣವಾಗದ ಆಹಾರವನ್ನು ದೇಹದಿಂದ ಹೊರಹಾಕಲು ಸಹಕಾರಿಯಾಗಿದೆ. ಚಟುವಟಿಕೆ ಎರಡು, ನಾವು ಸೇವಿಸುವ ಆಹಾರದಲ್ಲಿ ಪೋಷಕಾಂಶಗಳ ಕೊರತೆ ಇದ್ದರೆ ವಿವಿಧ ನ್ಯೂನತಾ ಕಾಯಿಲೆಗಳಿಗೆ ತುತ್ತಾಗುತ್ತೇವೆ. ಹಾಗಾದರೆ ನಿಮ್ಮ ಶಿಕ್ಷಕರೊಂದಿಗೆ ನ್ಯೂನತಾ ಕಾಯಿಲೆಗಳು ಮತ್ತು ಅವುಗಳ ಲಕ್ಷಣಗಳ ಕುರಿತು ಚರ್ಚಿಸಿರಿ. ಈ ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿರಿ. ಪೋಷಕಾಂಶ ನ್ಯೂನತಾ ಕಾಯಿಲೆ ಲಕ್ಷಣಗಳು. ಮೊದಲನೇದಾಗಿ ವಿಟಮಿನ್ ಎ ಪೋಷಕಾಂಶದ ಕೊರತೆಯಿಂದ ವಿಟಮಿನ್ ಎ ಕೊರತೆಯಿಂದ ದೃಷ್ಟಿ ಕಳೆದುಕೊಳ್ಳುವುದು ಅಥವಾ ಅಂಧತ್ವ ಉಂಟಾಗುತ್ತದೆ. ಇದರ ಲಕ್ಷಣ ಏನಪ್ಪ ಅಂದ್ರೆ ದೃಷ್ಟಿಯ ಕೊರತೆ, ರಾತ್ರಿ ಸಮಯದಲ್ಲಿ ಕಣ್ಣು ಕಾಣದಿರುವುದು. ವಿಟಮಿನ್ ಬಿ ಒನ್ನ ಕೊರತೆಯಿಂದ ಬೇರೆ ಬೇರೆ ರೋಗ ಬರುತ್ತಾ. ಇದರ ಕ ಲಕ್ಷಣಗಳೇನಪ್ಪ ಅಂದ್ರೆ ಸ್ನಾಯುಗಳು ಬಲಹೀನವಾಗುವುದು, ಶಕ್ತಿ ಕಡಿಮೆಯಾಗುವುದು. ವಿಟಮಿನ್ ಸಿಯ ಕೊರತೆಯಿಂದ ಸ್ಕರ್ವಿ ರೋಗ ಬರುತ್ತದೆ. ಇದರ ಲಕ್ಷಣಗಳು ಒಸಡುಗಳಲ್ಲಿ ರಕ್ತಸ್ರಾವ, ಗಾಯ ಮಾಯಲು ಹೆಚ್ಚು ಕಾಲಾವಕಾಶ ತೆಗೆದುಕೊಳ್ಳುತ್ತದೆ. ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್ ರೋಗ ಬರುತ್ತಾ. ಇದರಿಂದ ಮೂಳೆಗಳು ಮೃದುವಾಗುವುದು ಹಾಗೂ ಬಾಗುವುದು ಉಂಟಾಗುತ್ತಾ. ನೆಕ್ಸ್ಟ್ ಒನ್, ಕ್ಯಾಲ್ಸಿಯಂ ಕೊರತೆಯಿಂದ ಯಾವ ಕಾಯಿಲೆ ಬರುತ್ತಾ? ಮೂಳೆ ಮತ್ತು ಹಲ್ಲುಗಳು ಕ್ಷೀಣಿಸುವುದು. ಇದರ ಲಕ್ಷಣಗಳೇನಪ್ಪ ಅಂದ್ರೆ ಮೂಳೆಗಳು ಬಲಹೀನವಾಗುವುದು, ಹಲ್ಲುಗಳು ಕ್ಷೀಣಿಸುವುದು. ನೆಕ್ಸ್ಟ್ ಕಬ್ಬಿಣಾಂಶದ ಕೊರತೆಯಿಂದ ರಕ್ತಹೀನತೆ ಉಂಟಾಗುತ್ತಾ. ಇದರ ಲಕ್ಷಣ ಸುಸ್ತಾಗುವುದು. ನನ್ನ ಕಲಿಕೆಯ ಅವಲೋಕನ. ಮೊದಲ ಪ್ರಶ್ನೆ, ಕಾರ್ಬೋಹೈಡ್ರೇಟ್ ಹಾಗೂ ಪ್ರೋಟೀನ್ಗಳು ಹೇಗೆ ಭಿನ್ನವಾಗಿವೆ? ಕಾರ್ಬೋಹೈಡ್ರೇಟ್ಗಳು ದೇಹಕ್ಕೆ ಶಕ್ತಿಯನ್ನು ಕೊಡುವ ಆಹಾರ ಪದಾರ್ಥಗಳಾಗಿವೆ. ಪ್ರೋಟೀನ್ಗಳು ದೇಹದ ಬೆಳವಣಿಗೆ ಮತ್ತು ನಿರ್ವಹಣೆಗೆ ಅವಶ್ಯಕವಾಗಿವೆ. ಎರಡನೇ ಪ್ರಶ್ನೆ, ನ್ಯೂನತಾ ಕಾಯಿಲೆಗಳು ಎಂದರೇನು? ಯಾವುದಾದರೂ ಎರಡು ನ್ಯೂನತಾ ಕಾಯಿಲೆಗಳನ್ನು ವಿವರಿಸಿರಿ. ಪೋಷಕಾಂಶಗಳ ಕೊರತೆಯಿಂದ ಬರುವ ಕಾಯಿಲೆಗಳಿಗೆ ನ್ಯೂನತಾ ಕಾಯಿಲೆಗಳು ಎನ್ನುವರು. ರಿಕೆಟ್ಸ್ ಮೃದು ಮೂಳೆ ರೋಗ, ಸ್ಕರ್ವಿ ರೋಗ, ಇರುಳುಗುರುಡುತನ.
ರಿಕೆಟ್ಸ್ ರೋಗ ವಿಟಮಿನ್ ಡಿ ಕೊರತೆಯಿಂದ ಬರುತ್ತಾ, ಸ್ಕರ್ವಿ ರೋಗ ವಿಟಮಿನ್ ಸಿ ಕೊರತೆಯಿಂದ ಬರುತ್ತಾ, ಇರುಳುಗುರುಡುತನ ವಿಟಮಿನ್ ಎ ಕೊರತೆಯಿಂದ ಬರುತ್ತದೆ. ಅಧ್ಯಾಯ ಮೂರು, ದ್ಯುತಿ ಸಂಶ್ಲೇಷಣೆ. ವಿದ್ಯಾರ್ಥಿಗಳೇ, ನಿತ್ಯ ಜೀವನದಲ್ಲಿ ನಾವು ಬಳಸುತ್ತಿರುವ ವಸ್ತುಗಳ ಮೂಲಗಳ ಬಗ್ಗೆ ನಾವು ತಿಳಿದುಕೊಳ್ಳುವ ಅವಶ್ಯಕತೆ ಇದೆ. ಅದರಲ್ಲಿ ನಾವು ಸೇವಿಸುವ ಆಹಾರದ ಮೂಲಗಳ ಬಗ್ಗೆ ತಿಳಿಯೋಣ. ಚಟುವಟಿಕೆ ಒಂದು, ಕೆಳಗೆ ನೀಡಿರುವ ಸಸ್ಯದ ಭಾಗಗಳನ್ನು ಗುರುತಿಸಿರಿ. ಎಲೆ, ಹೂವು, ಕಾಂಡ, ಹಣ್ಣು, ಬೇರು. ಚಟುವಟಿಕೆ ಎರಡು, ಮೇಲಿನ ಚಟುವಟಿಕೆಯಲ್ಲಿ ಗುರುತಿಸಿರುವ ಸಸ್ಯದ ಭಾಗಗಳ ಕಾರ್ಯಗಳನ್ನು ವಿವರಿಸಿರಿ. ಸಸ್ಯದ ಭಾಗಗಳು ಮತ್ತು ಕಾರ್ಯಗಳು. ಬೇರು ಮಣ್ಣಿನಿಂದ ಪೋಷಕಾಂಶ ಮತ್ತು ನೀರನ್ನು ಹೀರುತ್ತದೆ. ಎಲೆ ದ್ಯುತಿ ಸಂಶ್ಲೇಷಣೆಯ ಮೂಲಕ ಆಹಾರವನ್ನು ತಯಾರಿಸುತ್ತದೆ. ಕಾಂಡ ಬೇರಿನಿಂದ ಎಲೆಗಳಿಗೆ ನೀರು ಮತ್ತು ಪೋಷಕಾಂಶಗಳನ್ನು ಮತ್ತು ಎಲೆಯಿಂದ ಆಹಾರವನ್ನು ಸಸ್ಯದ ಎಲ್ಲ ಭಾಗಗಳಿಗೆ ಸರಬರಾಜು ಮಾಡುವ ಕೆಲಸವನ್ನು ಮಾಡ್ತೈತಿ. ಹೂವು ಸಸ್ಯಗಳ ಸಂತಾನೋತ್ಪತ್ತಿಗೆ ಸಹಕರಿಸುತ್ತದೆ. ಹಣ್ಣು ಬೀಜಗಳನ್ನು ಕೊಡುತ್ತದೆ. ಚಟುವಟಿಕೆ ಮೂರು, ಸಸ್ಯದ ಎಲೆಯ ಭಾಗದಲ್ಲಿ ಆಹಾರವು ತಯಾರಿಸಲ್ಪಡುತ್ತದೆ. ಎಲೆಯ ಅಡ್ಡ ಸೀಳಿಕೆಯ ಅಂದವಾದ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿರಿ. ಎಲೆಯ ಅಡ್ಡ ಸೀಳಿಕೆಯ ಚಿತ್ರವನ್ನು ನೀವೇ ಬರೆದು ಭಾಗಗಳನ್ನು ಗುರುತಿಸ್ರಿಲ್ಲೇ. ನೆಕ್ಸ್ಟ್ ಚಟುವಟಿಕೆ ನಾಲ್ಕು, ಮುಂದೆ ನೀಡಲಾದ ಚಿತ್ರದಲ್ಲಿ ದ್ಯುತಿ ಸಂಶ್ಲೇಷಣೆಗೆ ಅಗತ್ಯವಾದ ಕಚ್ಚಾ ವಸ್ತುಗಳು ಹಾಗೂ ಉತ್ಪನ್ನಗಳನ್ನು ಗುರುತಿಸಿ ಕೋಷ್ಟಕವನ್ನು ಪೂರ್ಣಗೊಳಿಸಿರಿ. ಎ ಅಂದ್ರೆ ಸೂರ್ಯನ ಬೆಳಕು, ಬಿ ಅಂದ್ರೆ ಆಕ್ಸಿಜನ್, ಇ ಅಂದ್ರೆ ನೀರು ಮತ್ತು ಖನಿಜ ಲವಣಾಂಶಗಳನ್ನು ಹೀರ್ಕೊಳ್ಳುತ್ತಾ ಕಾರ್ಬನ್ ಡೈಆಕ್ಸೈಡ್, ಸಿ ಅಂದ್ರೆ ಓ ಅಂದ್ರೆ ಆಕ್ಸಿಜನ್. ಕ್ರಮ ಸಂಖ್ಯೆ, ಭಾಗ, ಕಚ್ಚಾ ವಸ್ತು ಅಥವಾ ಉತ್ಪನ್ನ. ಎ ಭಾಗ ಸೂರ್ಯನ ಬೆಳಕು, ಬಿ ಭಾಗ ಸಕ್ಕರೆ, ಶುಗರ್, ಕ್ಲೋರೋಫಿಲ್, ಸಿ ಭಾಗ carbon dioxide, D oxygen, E ನೀರು ಮತ್ತು ಪೋಷಕಾಂಶ. ನನ್ನ ಕಲಿಕೆಯ ಅವಲೋಕನ. ಮೊದಲನೇ ಪ್ರಶ್ನೆ, ಸಸ್ಯಗಳ ಅಡುಗೆ ಮನೆ ಯಾವುದು? ಸಸ್ಯಗಳ ಅಡುಗೆ ಮನೆ ಎಲೆಯಾಗಿದೆ. ಸಸ್ಯಗಳಲ್ಲಿ ಪತ್ರರಂಧ್ರಗಳ ಕಾರ್ಯವೇನು? ಸಸ್ಯದಲ್ಲಿ ಅನಿಲಗಳ ವಿನಿಮಯ ಕಾರ್ಯವನ್ನು ಮಾಡುತ್ತದೆ. ಸಸ್ಯದಲ್ಲಿನ ರಂಧ್ರಗಳು ತೆರೆಯುವಿಕೆ ಮತ್ತು ಮುಚ್ಚುವಿಕೆಯ ಕಾರ್ಯವನ್ನು ಮಾಡುತ್ತದೆ. ಸಸ್ಯಗಳಿಗೆ ನೀರು ಹೇಗೆ ಸರಬರಾಜು ಆಗುತ್ತದೆ? ಸಸ್ಯಗಳಿಗೆ ನೀರು ಬೇರಿನ ಮೂಲಕ ಹೀರಿಕೆಯಾಗಿ ಕಾಂಡದ ಮೂಲಕ ಸಸ್ಯದ ಎಲ್ಲ ಭಾಗಗಳಿಗೂ ಸರಬರಾಜಾಗುತ್ತದೆ. ದ್ಯುತಿ ಸಂಶ್ಲೇಷಣೆಯ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ. Six C O two plus six H two O light ಬೆಳಕು chlorophyll C six H twelve O six plus six O two. ಅಧ್ಯಾಯ ನಾಲ್ಕು, ಪೋಷಣೆಯ ವಿಧಗಳು. ಚಟುವಟಿಕೆ ಒಂದು, ಕೆಳಗೆ ಪಟ್ಟಿ ಮಾಡಿರುವ ಜೀವಿಗಳನ್ನು ಅವುಗಳ ಆಹಾರ ಕ್ರಮದ ಆಧಾರದ ಮೇಲೆ ವರ್ಗೀಕರಿಸಿರಿ. ದಾಸವಾಳ, ಅಣಬೆ, ನಾಯಿ, ಹುಲಿ, ಆನೆ, ಬೆಕ್ಕು, ಮಾವು, ಮಾನವ, ಹಲಸು, ಈಸ್ಟ್, ಜಂತುಹುಳು, ಪ್ಲೇನೇರಿಯಾ, ಸಿಂಹ, ಪಾಚಿ, ಕಲ್ಲುಹೂ, ಕರುಳಿನ ಬ್ಯಾಕ್ಟೀರಿಯಾ, ಜಿಗಣೆ. ಈ ಜೀವಿಗಳನ್ನು ಕೆಳಗಿನಂತೆ ವರ್ಗೀಕರಿಸಿರಿ. ಜೀವಿಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಜೀವಿಗಳು, ತಮ್ಮ ಆಹಾರಕ್ಕಾಗಿ ಇತರ ಜೀವಿಗಳನ್ನು ಅವಲಂಬಿಸಿರುವ ಜೀವಿಗಳು.
ಮೊದಲನೇದಾಗಿ ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಂಥ ಜೀವಿಗಳಿಗೆ ನಾವು ಸ್ವ ಸ್ವಪೋಷಕಗಳಂತ ಕರಿತೀವಿ. ಸ್ವಪೋಷಕಗಳು ಯಾವುವು? ಸಸ್ಯಗಳೆಲ್ಲವೂ ಸ್ವಪೋಷಕಗಳಾಗಿರ್ತವು. ದಾಸವಾಳ, ಮಾವು, ಹಲಸು, ಪಾಚಿ, ಕಲ್ಲು ಹೂ ಇವೆಲ್ಲವೂ ಕೂಡ ಸಸ್ಯಗಳು. ಇವು ಸ್ವ ಸ್ವಪೋಷಕಗಳಾಗಿರ್ತವು. ಪ್ರಾಣಿಗಳು ಪರಪೋಷಕಗಳಾಗಿರ್ತವು. ಪ್ರಾಣಿಗಳು ತಮ್ಮ ಆಹಾರಕ್ಕಾಗಿ ಇತರ ಜೀವಿಗಳನ್ನು ಹಾಗೂ ಇತರ ಸಸ್ಯಗಳನ್ನು ಅವಲಂಬಿಸಿರ್ತವು. ನಾಯಿ, ಹುಲಿ, ಆನೆ, ಬೆಕ್ಕು, ಮಾನವ, ಜಂತು ಹುಳು, ಸಿಂಹ, ಜಿಗಣೆ, ಕರುಳಿನ ಬ್ಯಾಕ್ಟೀರಿಯಾ, ಅಣಬೆ ಇವೆಲ್ಲವೂ ಕೂಡ ತಮ್ಮ ಆಹಾರಕ್ಕಾಗಿ ಇತರ ಜೀವಿಗಳನ್ನು ಅವಲಂಬಿಸಿರುತ್ತವೆ. ಇವು ಪರಪೋಷಕಗಳು. ಚಟುವಟಿಕೆ ಎರಡು. ವಿದ್ಯಾರ್ಥಿಗಳೇ, ಮೇಲಿನ ಚಟುವಟಿಕೆಯಲ್ಲಿ ಕೊಟ್ಟಿರುವ ಜೀವಿಗಳನ್ನು ಸ್ವಪೋಷಕಗಳು ಮತ್ತು ಪರಪೋಷಕಗಳಾಗಿ ವರ್ಗೀಕರಿಸಿದಿರಿ. ಪರಪೋಷಣೆಯಲ್ಲಿ ವಿವಿಧ ರೀತಿಯ ಆಹಾರ ಕ್ರಮಗಳಿವೆ. ಅವುಗಳನ್ನು ತಿಳಿಯಲು ಚಟುವಟಿಕೆ ಒಂದರಲ್ಲಿ ಗುರುತಿಸಿರುವ ಪರಪೋಷಕ ಜೀವಿಗಳನ್ನು ಈ ಕೆಳಗಿನಂತೆ ವರ್ಗೀಕರಿಸಿರಿ. ಪರಪೋಷಕಗಳು ಘನ ಆಹಾರವನ್ನು ಸೇವಿಸಿ ಜೀರ್ಣಿಸಿ ರಕ್ತಗತ ಮಾಡಿಕೊಳ್ಳುವ ಜೀವಿಗಳು. ಘನ ಆಹಾರ ಅಂದರೆ ಗಟ್ಟಿಯಾಗಿರುವಂಥ ಆಹಾರವನ್ನು ಸೇವನೆ ಮಾಡಿ ಜೀರ್ಣಿಸಿಕೊಂಡು ರಕ್ತಗತ ಮಾಡಿಕೊಳ್ಳುವಂತಹ ಪ್ರಾಣಿಗಳು ನಾಯಿ, ಮಾನವ, ಹುಲಿ, ಆನೆ, ಸಿಂಹ, ಬೆಕ್ಕು. ನೆಕ್ಸ್ಟ್, ಬೇರೊಂದು ಜೀವಿಯ ದೇಹದಲ್ಲಿದ್ದು ಆಹಾರವನ್ನು ಪಡೆಯುವ ಜೀವಿಗಳು ಕರುಳಿನ ಬ್ಯಾಕ್ಟೀರಿಯಾ ಮತ್ತು ಜಂತು ಹುಳುಗಳು. ಕೊಳೆಯುತ್ತಿರುವ ವಸ್ತುವಿನಿಂದ ಆಹಾರವನ್ನು ಪಡೆಯುವ ಜೀವಿಗಳು ಅಣಬೆ. ಜೀವಿಗಳು ಒಟ್ಟಿಗೆ ಇದ್ದು ಪರಸ್ಪರ ಒಂದನ್ನೊಂದು ಅವಲಂಬಿಸಿವೆ ಕಲ್ಲು ಹೂ. ನನ್ನ ಕಲಿಕೆಯ ಅವಲೋಕನ. ಮೊದಲ ಪ್ರಶ್ನೆ, ತಮ್ಮ ಆಹಾರವನ್ನು ತಾವೇ ತಯಾರಿಸುವ ಜೀವಿಗಳಿಗಿರುವ ಹೆಸರೇನು? ಸ್ವಪೋಷಕಗಳು. ತಮ್ಮ ಆಹಾರಕ್ಕಾಗಿ ಇತರ ಜೀವಿಗಳನ್ನು ಅವಲಂಬಿಸಿರುವ ಜೀವಿಗಳನ್ನು ಏನೆಂದು ಕರೆಯುತ್ತೇವೆ? ಪರಪೋಷಕಗಳು ಅಂತ ಕರಿತೀವಿ. ಮೂರನೇ ಪ್ರಶ್ನೆ, ಪರಾವಲಂಬಿ ಜೀವಿಗಳಿಂದ ಹರಡುವ ಕೆಲವು ಕಾಯಿಲೆಗಳನ್ನು ತಿಳಿಸಿರಿ. ಮಲೇರಿಯಾ, ಡಯೇರಿಯಾ. ಅಧ್ಯಾಯ ಐದು, ನಮ್ಮ ಸುತ್ತಲಿನ ಬದಲಾವಣೆಗಳು. ನಾವು ಜೀವನದಲ್ಲಿ ಅನೇಕ ಬದಲಾವಣೆಗಳನ್ನು ನೋಡುತ್ತೇವೆ. ಅಂತಹ ಯಾವುದಾದರೂ ನಾಲ್ಕು ಬದಲಾವಣೆಗಳನ್ನು ತಿಳಿಸಿ. ಈ ಬದಲಾವಣೆಗಳಿಗೆ ಕಾರಣ ತಿಳಿಸಿ. ಬದಲಾವಣೆಯ ನಂತರ ಮೊದಲಿನ ವಸ್ತುಗಳನ್ನು ಪುನಃ ಪಡೆಯಬಹುದೇ? ಭೌತಿಕ ಬದಲಾವಣೆಯಾದ ವಸ್ತುಗಳಿಂದ ಪುನಃ ಆ ವಸ್ತುವನ್ನು ಪಡಿಬೋದು, ಆದರೆ ರಾಸಾಯನಿಕ ಬದಲಾವಣೆಯಾದ ವಸ್ತುಗಳಿಂದ ಪುನಃ ಆ ವಸ್ತುವನ್ನು ನಾವು ಪಡೆಯೋಕೆ ಸಾಧ್ಯವಿಲ್ಲ. ಚಟುವಟಿಕೆ ಒಂದು, ಮೂಲ ಗುಣವನ್ನು ಕಳೆದುಕೊಳ್ಳದ ಬದಲಾವಣೆಗಳಿಗೆ ಭೌತಿಕ ಬದಲಾವಣೆ ಅಂತ ಕರಿತೀವಿ. ಯಾವ ವಸ್ತುವು ತನ್ನ ಮೂಲ ಗುಣವನ್ನು ಕಳೆದುಕೊಳ್ಳಲಾರ್ದ ಬದಲಾಗುತ್ತಲ್ಲ, ಅದಕ್ಕೆ ಭೌತಿಕ ಬದಲಾವಣೆ ಅಂತಾರೆ. ಮೂಲ ಗುಣವನ್ನು ಕಳೆದುಕೊಳ್ಳುವ ಬದಲಾವಣೆಯನ್ನು ರಾಸಾಯನಿಕ ಬದಲಾವಣೆ ಅಂತಾರೆ. ಯಾವ ವಸ್ತು ತನ್ನ ಮೂಲ ಗುಣವನ್ನು ಕಳ್ಕೊಂಡು ಬೇರೆ ರೂಪವನ್ನು ಪಡಿತೈತಲ್ಲ, ಅದಕ್ಕೆ ರಾಸಾಯನಿಕ ಬದಲಾವಣೆ ಅಂತೀವಿ. ಉದಾಹರಣೆಗೆ ಒಂದು, ಕಾಗದ ತುಂಡು ಮಾಡುವುದು, ಕಟ್ಟಿಗೆ ತುಂಡು ಮಾಡುವುದು, ನೀರು ಮಂಜುಗಡ್ಡೆಯಾಗುವುದು, ಕಾಗದದಿಂದ ಆಕೃತಿಗಳನ್ನು ತಯಾರಿಸುವುದು, ಉಪ್ಪು ನೀರಿನಲ್ಲಿ ಕರಗುವುದಾಗಿರ್ಬೋದು, ಲೋಹಗಳನ್ನು ಬಾಗಿಸುವುದಾಗಿರ್ಬೋದು, ಇವೆಲ್ಲವೂ ಕೂಡ ಭೌತಿಕ ಬದಲಾವಣೆಗಳಾಗಿರ್ತವು. ನೆಕ್ಸ್ಟ್ ರಾಸಾಯನಿಕ ಬದಲಾವಣೆ, ಕಾಗದವನ್ನು ಸುಡುವುದು, ಕಟ್ಟಿಗೆ ಸುಡುವುದು, ಕಬ್ಬಿಣ ತುಕ್ಕು ಹಿಡಿಯುವುದು, ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯುವುದು, ಅಕ್ಕಿಯಿಂದ ಅನ್ನವನ್ನು ತಯಾರಿಸುವುದು, ಹಾಲು ಮೊಸರಾಗಿ ಬದಲಾವಣೆಯಾಗುವುದು, ಇದೆಲ್ಲವೂ ಕೂಡ ರಾಸಾಯನಿಕ ಬದಲಾವಣೆಯಾಗಿರುತ್ತೆ. ಈ ರಾಸಾಯನಿಕವಾಗಿ ಬದಲಾವಣೆಯಾದ ವಸ್ತುವಿನಿಂದ ಮತ್ತೆ ಮೂಲ ವಸ್ತುವನ್ನು ನಾವು ಪಡೆಯೋಕೆ ಸಾಧ್ಯವಿಲ್ಲ.
ಚಟುವಟಿಕೆ ಎರಡು, ಈ ಕೆಳಗಿನ ಚಿತ್ರಗಳನ್ನು ಭೌತಿಕ ಬದಲಾವಣೆಗಳು ಹಾಗೂ ರಾಸಾಯನಿಕ ಬದಲಾವಣೆಗಳು ಎಂದು ಹೆಸರಿಸಿರಿ. ಬದಲಾವಣೆ ಭೌತಿಕ ಅಥವಾ ರಾಸಾಯನಿಕ ಬದಲಾವಣೆ. ಇಲ್ಲಿ ಕಬ್ಬಿಣ ತುಕ್ಕು ಹಿಡ್ದೈತಿ, ಇದು ರಾಸಾಯನಿಕ ಬದಲಾವಣೆ. ಇಲ್ಲಿ ನೀರು ಕುದಿಯಾಕತೈತಿ, ನೂರು ಡಿಗ್ರಿ ಸೆಲ್ಸಿಯಸ್ನಲ್ಲಿ ನೀರು ಕುದಿತೈತಿ. ನೀರು ಕುದಿಯುವಿಕೆ ಒಂದು ಭೌತಿಕ ಬದಲಾವಣೆಯಾಗಿದೆ. ನೆಕ್ಸ್ಟ್, ಕಾಗದದಿಂದ ಒಂದು ದೋಣಿಯ ಚಿತ್ರವನ್ನು ತಯಾರಿಸ್ಯಾರ, ಇದು ಭೌತ ಬದಲಾವಣೆಯಾಗಿದೆ. ಕಟ್ಟಿಗೆಯನ್ನು ಸುಡಾಕತ್ತಾರ, ಇದು ರಾಸಾಯನಿಕ ಬದಲಾವಣೆಯಾಗಿದೆ. ಮಂಜುಗಡ್ಡೆ ಇದು ಭೌತ ಬದಲಾವಣೆಯಾಗಿದೆ. ಆಮ್ಲೆಟ್ ಮಾಡಕತ್ತಾರ, ತತ್ತಿಯಿಂದ ಆಮ್ಲೆಟ್ ಮಾಡೋದು ಇದು ಒಂದು ರಾಸಾಯನಿಕ ಬದಲಾವಣೆ. ಇಲ್ಲಿ ಒಂದು ಬಾಟ್ಲಿ ಚೂರು ಚೂರಾಗೈತಿ, ಇದು ಭೌತ ಬದಲಾವಣೆ. ಮೌಲ್ಯಾಂಕನ ಪ್ರಶ್ನೆಗಳು. ಭೌತಿಕ ಬದಲಾವಣೆಗಳೆಂದರೇನು? ಎರಡು ಉದಾಹರಣೆ ನೀಡಿ. ಒಂದು ವಸ್ತುವಿನ ಆಕಾರ, ಗಾತ್ರ ಅಥವಾ ಸ್ಥಿತಿ ಬದಲಾಗುವುದನ್ನು ನಾವು ಭೌತಿಕ ಬದಲಾವಣೆ ಎನ್ನುತ್ತೇವೆ. ಉದಾಹರಣೆಗೆ ಉಪ್ಪು ನೀರಿನಲ್ಲಿ ಕರಗುವುದು, ಲೋಹಗಳನ್ನು ಬಾಗಿಸುವುದು, ಇದು ಭೌತಿಕ ಬದಲಾವಣೆಗೆ ಉದಾಹರಣೆಗಳಾಗಿವೆ. ನೆಕ್ಸ್ಟು, ನೀವು ದಿನನಿತ್ಯದಲ್ಲಿ ಗಮನಿಸುವಂತಹ ರಾಸಾಯನಿಕ ಬದಲಾವಣೆಗಳಾವುವು? ಕಬ್ಬಿಣ ತುಕ್ಕು ಹಿಡಿಯುವುದು, ಕಟ್ಟಿಗೆ ಸುಡುವುದು ನಾವು ದಿನನಿತ್ಯದಲ್ಲಿ ಗಮನಿಸುವಂತಹ ರಾಸಾಯನಿಕ ಬದಲಾವಣೆಗಳಾಗಿವೆ. Thanks for watching. ಧನ್ಯವಾದಗಳು.